ತಾಲೂಕು ಮಟ್ಟದ ಆಸ್ಪತ್ರೆ ಹೃದಯ ಸಂಬಂಧಿತ ತಪಾಸಣೆಗಳಾದ ಇಸಿಜಿ, ಇಕೋ, ರಕ್ತ ತಪಾಸಣೆ, ಟಿಎಂಟಿ ಅಂತ ತಪಾಸಣೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಕಲ್ಯಾಣ ಕರ್ನಾಟಕ ಸೇನೆ ರಾಜ್ಯಾಧ್ಯಕ್ಷ ದತ್ತು ಹೈಯಾಳಕರ್ ಆಗ್ರಹಿಸಿದರು. Kalaburgi ನಗರದ ಪತ್ರಿಕಾ ಭವನದಲ್ಲಿ ಏರ್ಪಡಿಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಾಗುತ್ತಿರುವ ಹೃದಯಾಘಾತದೊಂದಿಗೆ ಮರಣ ಸಂಖ್ಯೆ ಹೆಚ್ಚಾಗುತ್ತಿದೆ. ಅದರಲ್ಲಿ ಹೆಚ್ಚಾಗಿ ಯುವಕರು, ಮಕ್ಕಳು ಸಾವಿಗೀಡಾಗುತ್ತಿರುವುದು ಜನರಲ್ಲಿ ಆತಂಕ ಹೆಚ್ಚಿಸಿದೆ. Kalaburgi ನಗರದಲ್ಲಿ ಇತ್ತೀಚೆಗೆ ಹೃದಯ ಸಂಬಂಧಿಸಿದ ಕಾಯಿಲೆಗಳು ಹೆಚ್ಚಾಗುತ್ತಿದ್ದು, ಇಲ್ಲಿನ ಜಯದೇವ್ ಹೃದಯ ಆಸ್ಪತ್ರೆಗೆ ದಿನಾಲೂ ಸಾವಿರಾರು ಜನ ಆಗಮಿಸಿ ತಪಾಸಣೆ ಮತ್ತು ಚಿಕಿತ್ಸೆಗೆ ಆಗಮಿಸುತ್ತಿದ್ದು, ಸಾವಿನ ಸಂಖ್ಯೆ ಮಿತಿ ಮೀರುತ್ತಿದೆ. ದೂರದ ತಾಲೂಕು ಹಾಗೂ ಗ್ರಾಮೀಣ ಪ್ರದೇಶದಿಂದ ಬರುತ್ತಿರುವ ಜನರು ದಿನಗಟ್ಟಲೆ ಸರತಿ ಸಾಲಿನಲ್ಲಿ ನಿಂತು ಆರೋಗ್ಯ ತಪಾಸಣೆ ಮಾಡಿಕೊಳ್ಳಲು ವಿಳಂಬವಾಗುತ್ತಿದೆ ಹಾಗೂ ತೀವ್ರ ಹೃದಯ ಕಾಯಿಲೆ ಒಳಗಾಗುತ್ತಿರುವುದು ಮಾರ್ಗ ಮಧ್ಯೆ ಅಸುನೀಗುತ್ತಿದ್ದಾರೆ. ಆದ್ದರಿಂದ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು, Kalaburgi ಉಸ್ತುವಾರಿ ಸಚಿವರು, ಶಾಸಕರು, ಜಿಲ್ಲಾಧಿಕಾರಿಗಳು, ಆರೋಗ್ಯ ಸಚಿವರು ಕೂಡಲೇ ಸಭೆ ಕರೆದು ಗ್ರಾಮೀಣ ಮಟ್ಟದ ತಾಲೂಕು ವಾರ್ಡ್ಗಳಲ್ಲಿ ಆರೋಗ್ಯ ಕೇಂದ್ರಗಳಲ್ಲಿ ಇಲ್ಲಿ ಸಿಗುತ್ತಿರುವ ತಪಾಸಣಾ ವ್ಯವಸ್ಥೆಯನ್ನು ಸುಲಭವಾಗಿ ದೊರೆತು ಹೃದಯ ಸಂಬಂಧಿಸಿದ ತಪಾಸಣೆಗಳಾದ ಇಸಿಜಿ, ಇಕೋ, ರಕ್ತ ತಪಾಸಣೆ, ಟಿಎಂಟಿ ಅಂತ ತಪಾಸಣೆ ವ್ಯವಸ್ಥೆಯನ್ನು ಕಲ್ಪಿಸಿಕೊಡಬೇಕೆಂದು ಆಗ್ರಹಿಸಿದರು.
ಇರ್ತದ, ಏನೇನೋ ಪ್ರಾಬ್ಲಮ್ ಇರ್ತದ, ಕೈ ಬೆನ್ನಿರ್ತದ. ನಾವಂತೂ ನಿಮ್ಮಂಥ ಏರಿಯಾಗಳು ಏನಲ್ಲ, ಅಲ್ಲಲ್ಲಿ ನೇಮಕ ಮಾಡಿ ಡಾಕ್ಟರ್ಗಳಿಗೆ ನೇಮಕ ಮಾಡಿ ಆ ಏರಿಯಾದ ಅಲ್ಲೇ ಚಿಕಿತ್ಸೆ ತಪ್ಪ ಮುಗ್ದೋಗ್ತದ. ಜಯದೇವಿ ಬರೋ ಅವಶ್ಯಕತೆ ಇರಂಗಿಲ್ಲ. ಈಗ ಚಿಂಚೋಳಿ ತಾಲೂಕು ಆಗಿರ್ಬೋದು, ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಯಾರು ಹೋಗೋರು ಜೊಡ್ಲಿ ಹೋಗೋರು ದೊಡ್ಡ ಹಾಸ್ಪಿಟಲ್ ನಾಲ್ಕೈದು ಸ್ಟಾಫ್ಗಳು ಆಗಲಿ, ಬಟ್ ಚಿಕಿತ್ಸೆ ಅವ್ರು ತಗೋರು. ಅಲ್ಲಿ ಜನಕ್ಕೆ ಅನುಮಾನ ಆಗ್ಬಿಟ್ಟದ, ಇಲ್ಲಿ ನಮಗೆ ಚಿಕಿತ್ಸೆ ಆಗಲ್ಲ, ಇಲ್ಲಿ ಡಾಕ್ಟರ್ ಸರಿ ಇಲ್ಲ, ನಮಗೆ ನೋಡಂಗಿಲ್ಲ, ಇಲ್ಲಿ ಹೋದ್ರೆ ನಾವು ಸತ್ತೇ ಹೋಗ್ತೀವಿ, ಇಲ್ಲಿ ಡಾಕ್ಟರ್ ಸರಿ ಇಲ್ಲ ಅನ್ನೋ ತಲೆ ಕುಂತು ಬಿಟ್ಟದ ಅಷ್ಟು ಮಂದಿಗೆ. ಅದಕ್ಕೆ ಯಾಕೆ ಕುಂತದಪ್ಪ ಅಂದ್ರೆ ನೀವು ನಿರ್ಲಕ್ಷ್ಯ ಮಾಡಿದ್ರೆ ಫಸ್ಟ್ ಸಣ್ಣ ಸಣ್ಣ ಹೊಟ್ಟೆ ಬೇನೆ ಆದ್ರೂ ಬಿ ಇಲ್ಲಿಗೆ ಹೊಂಟ್ರ. ಹಂಗಾಗಿ ನಿಮ್ಮ ನಿಮ್ಮ ತಾಲೂಕದಲ್ಲಿ ದಯವಿಟ್ಟು 11 ತಾಲೂಕು ಅವ, 11 ತಾಲೂಕು ಇರುವಂಥ ಎಲ್ಲ ಹಾಸ್ಪಿಟ್ಲ್ಗಳು, 55 ಇರುವಂಥ ಎಲ್ಲ ಹಾಸ್ಪಿಟ್ಲ್ಗಳು, ಹಳ್ಳಿಯಲ್ಲಿರೋ ಎಲ್ಲ ಹಾಸ್ಪಿಟ್ಲ್ಗಳು ಕೂಡಲೇ ಅಲ್ಲಿ ಏನಪ್ಪ ಅಂದ್ರೆ ಡಾಕ್ಟರ್ಗಳಿಗೆ ನೇಮಕ ಮಾಡ್ರಿ. ಅಲ್ಲಿ ಏನು ಪೇಷಂಟ್ಗಳು ಅಲ್ಲೇ ತೋರಿಸ್ಕೊಳ್ಳಿ. ಅಲ್ಲಿ ಏನು ತೋರಿಸ್ಕೊಳ್ಳೋ ಮೇಲೆ ಅಲ್ಲಿ ಏನಾದ್ರು ಜಾಸ್ತಿ ಇದ್ರೆ ಬರ್ಕೊಡ್ತಾರೆ, ಜಯದೇವಕ್ಕೆ ಹೋಗ್ರಿ, ಜಗದೇವಕ್ಕೆ ಹೋಗ್ರಿ ಅಂತ. ಅವಾಗ ಬಂದಾಗ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಜನಸಂಖ್ಯೆ ಕಮ್ಮಿ ಆಗ್ತದ. ಈಗ ಡಾಕ್ಟರ್ ಶರಣಪ್ಪ ಪಾಟೀಲ್ ಮೊನ್ನೆ ಹೇಳಕತ್ತಿದ್ರು, ಈಗ ಇತ್ತೀಚೆಗೆ ನೀವು ಫಾಸ್ಟ್ ಫುಡ್ಲಿಂದ ನಿಮ್ಮದು ಇದೆಲ್ಲ ಆಗ್ಲಾಕತ್ತದ, ಜಂಕ್ ಫುಡ್ ಇಲ್ಲಿ ಆಗ್ಲಾಕತ್ತದ, ಇದೆಲ್ಲ ಆಗ್ಲಾಕತ್ತದಪ್ಪ ಅಂದ್ರೆ 20 ವರ್ಷದಿಂದ ತಿನ್ನಕತ್ತಾರ, 30 ಜನ ಅವಾಗ ಆಗ್ಲದ, ಈಗ ಯಾಕೆ ಆಗ್ಲತ್ತದ? ಈಗ ಮೊನ್ನೆ ಸಿದ್ದರಾಮಯ್ಯ ಕೂಡ ಮೊನ್ನೆ ಹೇಳಿದ್ರು, ನೀವು ಕೋವಿಡ್ ಲಸಿಕೆ ತಗೊಂಡ್ರಿ ಅದಕ್ಕೋಸ್ಕರ ಆಗ್ಲಾಕತ್ತದ ಅಂತ ಹೇಳಿದ್ರು. ಅಲ್ಲ, ನೀವೆಲ್ಲ ಹೇಳಿಕೆ ನೀವೇ ಕೊಡಕತ್ತೀರಿ, ಆದ್ರೆ ಇದಕ್ಕೆ ಪರಿಹಾರ ಕಂಡುಹಿಡಿಯವಲ್ಲ. ಇಲ್ಲ ಒಂದು ಆ ಹಾಸ್ಪಿಟಲ್ಗಳಿಗೆ ಚಾಲು ಮಾಡಿ ಚಿಕಿತ್ಸೆ ಚಾಲು ಮಾಡಿ ಒಂದು, ಇಲ್ಲ ನೀವೇ ಏನಾದ್ರು ಪರಿಹಾರವನ್ನು ಕಂಡುಹಿಡ್ರಿ, ಇಲ್ಲ ಹಳ್ಳಿ ಹಳ್ಳಿ ನೀವೊಂದು ಕ್ಯಾಂಪ್ ಹಾಕ್ರಿ. ಈಗ ಹಿಂಗಾಗಿ ಸುಮಾರು ನಮ್ಮ Kalaburgiಯಲ್ಲಿ 2ರಿಂದ 3 ಸಾವಿರ ಜನ ಸತ್ತು ನೋಡಿ ನಾನು, ಏನು ಬಟ್ ಕರ್ನಾಟಕದಾಗ ಭಾಳ ಮಂದಿ ಸತ್ತಾರ. ಅದಕ್ಕೆ ಇದೊಂದು ರೋಗ ಅಂತ ಅನುಕೂಲ ಆಗ್ಯಾದ. ದಯವಿಟ್ಟು ಇದೊಂದು ಮೀಟಿಂಗ್ ಕರಿಬೇಕು ಎಲ್ಲ ಡಾಕ್ಟರ್ಸ್ಗಳಿಗೆ, ಜಿಲ್ಲಾಧಿಕಾರಿ ಮೇಡಮ್ ಆಗಿರ್ಬೋದು, ನಮ್ಮ ಪ್ರಿಯಾಂಕ ಸಾಹೇಬರು ತಗೋಬೇಕು. ನಮ್ಮ ಜಿಲ್ಲಾದ ನಮ್ಮ ಅವರು Kalaburgi ತವರು, ಈ ಥರ ಘಟನೆ ಆಗಬಾರ್ದು.
ಅವ್ರು ತವರೂರಲ್ಲಿ ಹೆಚ್ಚಿಗೆ ಕಾಳಜಿ ಕಾಳಜಿ ಪಟ್ಟಿಗೆ ಹಚ್ಚಿ. ದಯವಿಟ್ಟು ಇದೆಲ್ಲ ನಾವು ಏನು ಇವತ್ತು ಸ್ಟೇಟ್ಮೆಂಟಲ್ಲಿ ಎಲ್ಲ ಬರ್ದೀವಿ, ನಿಚ್ಚೊಳಗೆ ಬರ್ದೀವಿ. ದಯವಿಟ್ಟು ಎಲ್ಲ ನಮ್ಮ ಜಿಲ್ಲಾಧಿಕಾರಿ ಮೇಡಮ್ ಅವರಿಗೆ, ಎಲ್ಲರಿಗೆ ವಿನಂತಿ ಏನಪ್ಪ ಅಂದರೆ, ಇದು ನಿಮ್ಮಿಂದ ಸಾಧ್ಯವಾಗುತ್ತದ. ತಡೆಯಂತ ಕೆಲಸ ನಿಮ್ಮಲ್ಲಿ ಆಗುತ್ತೆ. ನೀವು ನಿಮ್ಮ ಕುರ್ಚಿಗೋಸ್ಕರ ಬಡದಾಡಬೇಡ್ರಿ. ಜನಕ್ಕೆ ಓಟು ಇದ್ರೆ ನಿಮ್ಮ ಕುರ್ಚಿ. ಜನ ಎಲ್ಲ ಸೇರಿ ಒಗ್ಗಟ್ಟಾಗಿ ಓಟ್ ಹಾಕಿದ್ರೆ ನಿಮ್ಮ ಕುರ್ಚಿ. ನೀವು ಎಲ್ಲ ಕಡೆ ಇರೋದ ಕುರ್ಚಿ ಬಡದಾಗತ್ತೀರಿ, ಜನಗಳು ಹಾರ್ಟಿಗೆ ಸಹ ಬಡದಾಡ್ತಾರೆ.
ಎಲ್ಲ ಪ್ರಾಥಮಿಕ ಕೇಂದ್ರಗಳಲ್ಲಿ ಚಿಕಿತ್ಸೆ ಕರೆಕ್ಟಾಗಿ.
ಜೀವ ಸೂಪರ್ ಸ್ಪೆಷಾಲಿಟಿ ಟ್ರಾಮಾ ಎಮರ್ಜೆನ್ಸಿ, 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ತಜ್ಞ ಅನುಭವಿ ವೈದ್ಯರ ತಂಡದಿಂದ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಪ್ರಾರಂಭ. Kalaburgi ಮೂಲದ ವೈದ್ಯರು, ಬೆಂಗಳೂರು, ಹೈದರಾಬಾದ್, ಮುಂಬೈನಲ್ಲಿ ಕಾರ್ಯನಿರ್ವಹಿಸಿದ ತಜ್ಞ ವೈದ್ಯರ ತಂಡದಿಂದ ಇವಾಗ Kalaburgiಯ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಗುಣಮಟ್ಟದ ಚಿಕಿತ್ಸೆ. ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, obstetrics, paediatric, gynaecology, cardiology, neurology, dermatologist ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯದೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ 24x7 emergency ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಜೀವ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ, ನ್ಯೂ ಜೇವರ್ಗಿ ರಸ್ತೆ, Santosh colony, Kalaburagi. Mobile number 9380736005ಗೆ ಸಂಪರ್ಕಿಸಿ.